ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ವಿಶೇಷವಾಗಿ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೂ ಸ್ವಾಗತ, ಸುಸ್ವಾಗತ. ಪ್ರತಿದಿನದಂತೆ ಈ ದಿನವೂ ಸಹ ಬಾಬಾರವರು ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತು ವರದಾನವಿದೆ. ಆ ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ಮಾಡೋಣ. ಈ ದಿನದ ವರದಾನವಾಗಿದೆ, ತಂದೆಯ ಜೊತೆಯ ಮೂಲಕ ತಮ್ಮ ಸ್ವಧರ್ಮವಾಗಿರುವ ಪವಿತ್ರತೆಯನ್ನು ಸಹಜವಾಗಿ ಮಾಡಿಕೊಳ್ಳುವಂತಹ, ಪಾಲಿಸುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಭವ ಎನ್ನುವ ವರದಾನವನ್ನು ಕೊಟ್ಟಿದ್ದಾರೆ. ತಂದೆಯ ಜೊತೆಯ ಮೂಲಕ ಸ್ವಧರ್ಮವಾಗಿರುವ ಪವಿತ್ರತೆಯನ್ನು ಸಹಜವಾಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಭವ. ಈ ದಿನ ಬಾಬಾರವರು ಸರ್ವಶಕ್ತಿವಂತ ಅಂತ ಯಾರಿಗೆ ಹೇಳ್ತಿದ್ದಾರೆ ಅಂದರೆ, ಆತ್ಮದ ಸದ್ಗುಣಗಳೇನಿದೆ, ಸ್ವಧರ್ಮ ಏನಿದೆ, ಸ್ವರೂಪ ಏನಿದೆ, ಯಾರು ಸದಾಕಾಲ ಆತ್ಮದ ಸ್ಮೃತಿಯಲ್ಲಿ ಇದ್ದು ಆತ್ಮದ ಸ್ವರೂಪದಲ್ಲಿ ಬಂದು ಆತ್ಮದ ಗುಣಗಳನ್ನೇ ಅನುಭವ ಮಾಡ್ತಾ ಆತ್ಮದ ಸ್ವಧರ್ಮವನ್ನು ಜಗತ್ತಿಗೆ ಹರಡುವಂಥವರೇ ಮಾಸ್ಟರ್ ಸರ್ವಶಕ್ತಿವಾನ್. ಅದು ಯಾವಾಗ ಸಾಧ್ಯ ಅಂದರೆ ಬಾಬಾರವರು ಹೇಳ್ತಾ ಇದ್ದಾರೆ, ಯಾರು ಸದಾಕಾಲ ತಂದೆಯ ಜೊತೆಗೆ ಇರ್ತಾರೆಯೋ ಅವರು ಮಾತ್ರ ಆ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ನಮ್ಮೆಲ್ಲರ ಮೂಲ ಸ್ವಧರ್ಮ ಶಾಂತಿ, ಪವಿತ್ರತೆ, ಸುಖ, ಆನಂದ, ಪ್ರೇಮ, ಶಕ್ತಿ, ಜ್ಞಾನ ಇವೆಲ್ಲವೂ ಆತ್ಮದ ಸತ್ವ ಗುಣಗಳು. ಅದು ನಮ್ಮ ಧರ್ಮ. ಹಾಗಾಗಿ ಈ ಪರಂ ಪವಿತ್ರತೆಯನ್ನ, ಆತ್ಮದ ಸ್ವಧರ್ಮವನ್ನ ಸದಾಕಾಲ ಅನುಭವ ಮಾಡಬೇಕು ಅಂತಂದ್ರೆ, ಪಾಲನೆ ಮಾಡಬೇಕು ಅಂತಂದ್ರೆ, ಆ ಪವಿತ್ರತೆಯಲ್ಲಿ ನಾವು ಉಳ್ಕೊಳ್ಬೇಕು ಅಂದ್ರೆ ಅರ್ಥಾತ್ ನಾವು ಸ್ವಸ್ಮೃತಿಯಲ್ಲಿ ಇರಬೇಕು ಅಂತ ಅದರ ಅರ್ಥ. ಯಾಕಂದ್ರೆ ಜೈಸಾ ಸ್ಮೃತಿ ವೈಸಾ ಸ್ಥಿತಿ, ಜೈಸಾ ಸ್ಮೃತಿ ವೈಸಾ ಸ್ಥಿತಿ. ಯಾವ ಸ್ಮೃತಿಯಲ್ಲಿ ಇರ್ತೇವೆಯೋ ಅದರಂತೆ ನಾವು ಆಗ್ತೇವೆ. ಅದಕ್ಕೆ ಯದ್ ಭಾವಂ ತದ್ಭವತೆ ಅನ್ನುವಂಥದ್ದು ಕೂಡ ಹೇಳಲಾಗತ್ತೆ. ಯದ್ ಭಾವಂ ತದ್ಭವತೆ ಅನ್ನುವಂಥದ್ದು ನಾವು ಏನನ್ನ ಅಂದುಕೊಂಡು ಏನನ್ನ ಭಾವಿಸ್ತೇವೆ ಅದೇ ನಾವು ಆಗ್ತೇವೆ. ಅದಕ್ಕೆ ಇವತ್ತು ಯಾರೆಲ್ಲ ಏನೇನು ಆಗಿದಾರೋ ಅದು ಅವರ ಭಾವನೆಗಳೇ ಆಗಿದೆ ಅನ್ನುವಂಥದ್ದು ಸುಸ್ಪಷ್ಟವಾಗುತ್ತೆ. ಅದಕ್ಕೆ ನಮ್ಮ ಸ್ಮೃತಿಯಂತೆ ಸ್ಥಿತಿ ಆಗತ್ತೆ ಅಂದ ಮೇಲೆ ಸ್ಮೃತಿ ದೇಹದ್ದು ಇದ್ದಾಗ ದೇಹದ ಧರ್ಮಗಳು, ದೇಹದ ಗುಣಗಳು ಆಟೋಮೆಟಿಕ್ ಆಗಿ ಸಹಜವೆಂಬಂತೆ ನಮ್ಮಲ್ಲಿ ಮೈಗೂಡಿಕೊಳ್ಳುತ್ತದೆ. ಈಗ ನನ್ನ ಮಾತನಾಡುವುದು, ನಾನು ನೋಡುವುದು, ನಾನು ಕ್ರಿಯೆ ಮಾಡುವುದು ಪ್ರತಿಯೊಂದು ನಾನು ದೇಹದ ಸ್ಮೃತಿಯಲ್ಲಿ ಇದ್ದು ಮಾಡಿದಾಗ ನನ್ನ ಮಾತು, ನನ್ನ ಧ್ವನಿ, ನನ್ನ ಧಾಟಿ ಪ್ರತಿಯೊಂದು ಕೂಡ ಭಿನ್ನವಾಗಿರುತ್ತೆ. ಅದೇ ನನ್ನ ಆತ್ಮದ ಸ್ಮೃತಿಯಲ್ಲಿದ್ದು ಆಡುವ ಮಾತುಗಳ ಧ್ವನಿ, ಧಾಟಿ, ಭಾಷೆ ಎಲ್ಲವೂ ಅವ್ಯಕ್ತ, ಎಲ್ಲವೂ ರಾಯಲ್, ಎಲ್ಲವೂ ಪವಿತ್ರ, ಎಲ್ಲವೂ ಸಾತ್ವಿಕ ಆಗಿರುತ್ತೆ.
ಯಾಕೆ ಅಂದ್ರೆ ಆತ್ಮ ಸದಾಕಾಲ ಸತೋ ಪ್ರಧಾನ ಇರೋದ್ರಿಂದ, ಸಾತ್ವಿಕ ಇರೋದ್ರಿಂದ, ಆತ್ಮದ ಗುಣಗಳು ಸತೋ ಪ್ರಧಾನ ಆಗಿರೋದ್ರಿಂದ, ಆತ್ಮದ ಧರ್ಮಗಳು ಸತೋ ಪ್ರಧಾನ ಆಗಿರೋದ್ರಿಂದ ನಾವು ಆತ್ಮದ ಸ್ಮೃತಿಯಲ್ಲಿ ಇದ್ದಾಗ ನಮ್ಮ ಕಣ್ಣಿನಲ್ಲಿ ಪವಿತ್ರತೆ, ನಮ್ಮ ನಾಲಿಗೆಯಲ್ಲಿ ಪವಿತ್ರತೆ, ನಮ್ಮ ಕರ್ಮದಲ್ಲಿ ಪವಿತ್ರತೆ, ನಮ್ಮ ಆಲೋಚನೆಯಲ್ಲಿ ಪವಿತ್ರತೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ಆತ್ಮ ಅಂತ ತಿಳಿದು ಆತ್ಮದ ಸ್ವರೂಪದಲ್ಲಿ ಬಂದು ಆತ್ಮದ ಸ್ವಧರ್ಮ ಶಾಂತಿ ಪವಿತ್ರತೆಯಲ್ಲಿ ನಾವು ಇದ್ದಾಗ ನಾವು ಸದ್ಗುಣಗಳನ್ನು, ಸುಗಂಧವನ್ನು ಹರಡಬಹುದು. ಯಾರು ಈ ರೀತಿಯಾಗಿ ಸದಾ ಸುಮ್ಮನೆ ಯೋಗಕ್ಕೆ ಕೂತ್ಕೊಂಡಾಗ ಬೆಳಗ್ಗೆ ಒಂದು ಗಂಟೆ, ಇಲ್ಲ ರಾ ಸಾಯಂಕಾಲ ನುಮಾಶಾಮಲ್ಲಿ ಒಂದು ಗಂಟೆ ಅಲ್ಲ, ಯಾರು ಸದಾಕಾಲ ತನ್ನ ಸ್ವಸ್ಮೃತಿಯಲ್ಲಿ ಇದ್ದು ಸ್ವರೂಪದಲ್ಲೇ ಇದ್ದು ಸ್ವಧರ್ಮವನ್ನೇ ಹರಡ್ತಾ ಇರ್ತಾರೆ ಅವರೇ ಸದಾ ಮಾಸ್ಟರ್ ಸರ್ವಶಕ್ತಿವಂತ ಅಂತ ಹೇಳ್ತಿದ್ದಾರೆ ಬಾಬಾರವರು. ಎಲ್ಲರಿಗೂ ಗೊತ್ತಿಲ್ವ ನಮಗೆ ನನ್ನ ಆತ್ಮ ಅನ್ನೋದು ಅಂದ್ರೆ? ಖಂಡಿತ ಗೊತ್ತಿದೆ ನಮಗೆ. ಆತ್ಮ ಅಂತ ಗೊತ್ತಿದೆ, ಆತ್ಮದ ಗುಣಗಳು ಗೊತ್ತಿದೆ, ಆತ್ಮದ ಧರ್ಮ ಗೊತ್ತಿದೆ. ಆದರೆ ಆದರೆ ಆತ್ಮದ ಆತ್ಮದ ಸ್ವಧರ್ಮವಾದ ಶಾಂತಿ, ಪವಿತ್ರತೆ, ಸುಖ, ಆನಂದವನ್ನು ಅನುಭವ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆತ್ಮ ಬಹಳ ಸೂಕ್ಷ್ಮವಾಗಿದೆ, ಆತ್ಮ ನಿಷ್ಕಲ್ಮಶವಾಗಿದೆ, ಆತ್ಮ ರಾಗ ದ್ವೇಷಗಳಿಂದ ಮುಕ್ತವಾಗಿದೆ, ಆತ್ಮ ಭಯಮುಕ್ತವಾಗಿದೆ, ಆತ್ಮ ದೋಷಮುಕ್ತವಾಗಿದೆ, ಆತ್ಮ ಸದಾಕಾಲ ಸಹಜ ಸರಳವಾಗಿದೆ, ಆತ್ಮ ಸಮೃದ್ಧವಾಗಿದೆ, ಆತ್ಮ ಸಂಪನ್ನವಾಗಿದೆ. ಹಾಗಾಗಿ ನನ್ನ ಆತ್ಮ ಅಂದ ತಕ್ಷಣವೇ ಆತ್ಮದ ಸ್ವರೂಪ ಸ್ವಧರ್ಮಗಳೆಲ್ಲವೂ ಕೂಡ ಒಟ್ಟುಗೂಡಿ ಸರ್ವಶಕ್ತಿವಂತನಾಗತ್ತೆ. ಆದರೆ ಇದು ಎಲ್ಲರಿಗೂ ಗೊತ್ತಿದೆ, ಆದರೆ ಸದಾ ಇರಲಿಕ್ಕೆ ಯಾಕಾಗ್ತಾ ಇಲ್ಲ?
ಯಾಕೆ ಅಂದ್ರೆ ನಿರಂತರವಾಗಿ ಇರಬೇಕು ಅಂದ್ರೆ ನಾವು ಶರೀರದ ಸಂಘದಲ್ಲಿ ಇರುವ ಕಾರಣ ಶರೀರವನ್ನ ಆಧಾರವಾಗಿ ತೆಗೆದುಕೊಂಡು ಪಾತ್ರವನ್ನ ಆತ್ಮ ಅಭಿನಯಿಸ್ತಾ ಇರೋದ್ರಿಂದ ಜೈಸಾ ಸಂಗ್ ವೈಸಾ ರಂಗ್. ಈ ಶರೀರದ ಧರ್ಮ, ಶರೀರದ ಗುಣಗಳೇನಿದೆ, ರಾಗ, ದ್ವೇಷ, ಭಯ, ಚಿಂತ, ದುಃಖ, ಅಶಾಂತಿ, ವಿಕಾರ, ವಿಲಾಸಿತನ, ಇವೆಲ್ಲವೂ ಕೂಡ ದೇಹದ ಧರ್ಮಗಳು, ದೇಹದ ಗುಣಧರ್ಮಗಳು ಅಂತ ಕರಿತೀವಿ ನಾವು. ಯಾವಾಗ ನಾವು ಆತ್ಮ ಈ ಶರೀರದ ಜೊತೆಗೆ ಇದ್ದು ದೇಹ ಅನ್ನುವ ಸ್ಮೃತಿಯಲ್ಲಿ ಬಂದಾಗ ದೇಹದ ಗುಣಗಳೇ ಉತ್ಪತ್ತಿ ಮಾಡುತ್ತೆ, ದೇಹದ ಪ್ರಭಾವವನ್ನೇ ವಾಯುಮಂಡಲದಲ್ಲಿ ಹರಡುತ್ತೆ. ಅದಕ್ಕೆ ನಾವು ಶರೀರದ ಒಳಗಡೆ ಇದ್ದರೂ ಕೂಡ, ಹೇಗೆ ಪ್ರಪಂಚದ ಒಳಗಡೆ ನಾವಿದ್ರೂ ಕೂಡ ನಾವು ಪ್ರಪಂಚ ಬೇರೆ ನಾನು ಬೇರೆ ಅಂದುಕೊಂಡೇ ಭಾವಿಸ್ತಾ ಇದ್ದೀವಿ. ಹೇಗೆ ಒಂದು ಮನೆಯೊಳಗಡೆ ನಾವಿದ್ರೂ ಕೂಡ ಆ ಮನೆ ಬೇರೆ ನಾನು ಬೇರೆ ಅಂದ್ಕೊಂಡಿದ್ದೀವಿ. ಹೇಗೆ ಈ ಒಂದು ಚೇರ್ ಮೇಲೆ ನಾವು ಕೂತಿದ್ದೀವಿ ಅಂದಾಗ ಈ ಚೇರ್ ಬೇರೆ ನಾನು ಬೇರೆ ಅನ್ನುವ ಸ್ಪಷ್ಟ ಸ್ಮೃತಿಯಲ್ಲಿ ಇರೋದ್ರಿಂದಲೇ ಅದು ಯಾವುದರ ಗುಣಗಳನ್ನು ನಾವು ಆಗೋದಿಲ್ಲ, ಹೊಂದೋದಿಲ್ಲ. ಏಕೆ? ಅದು ಬೇರೆ ನಾನು ಬೇರೆ ಅನ್ನುವ ಸ್ಪಷ್ಟತೆ ನಮಗಿರೋದ್ರಿಂದ. ಹಾಗೆ ಜ್ಞಾನಿಯಾದವನು ಆತ್ಮದ ಸ್ಮೃತಿಯಲ್ಲಿ ಬಂದಾಗ ಆತ್ಮದ ಸತ್ಯ ಗೊತ್ತಾದ ಮೇಲೆ ಈ ಶರೀರದ ಒಳಗಡೆ ನಾನು ಆತ್ಮ ಇದ್ದರೂ ಸಹ ಈ ಶರೀರ ಬೇರೆ ನಾನು ಬೇರೆ, ಅಷ್ಟು ಡಿಟ್ಯಾಚ್, ಅಷ್ಟು ನ್ಯಾರ ಅನುಭವ ಯಾರು ಮಾಡ್ತಾರೆಯೋ ಅವರಿಗೆ ಈ ದೇಹದ ಪ್ರಭಾವ, ದೇಹದ ಗುಣಧರ್ಮಗಳು ಅವ್ರ ಮೇಲೆ ಪ್ರಭಾವ ಬೀರೋದಿಲ್ಲ. ಅದಕ್ಕೆ ಜೈಸಾ ಸ್ಮೃತಿ ವೈಸಾ ಸ್ಥಿತಿ. ಅದಕ್ಕೆ ಬಾಬಾರವರು ಏನು ಹೇಳ್ತಿದ್ದಾರೆ ಅಂದ್ರೆ, ಸುಮಾರು ಐದು ಸಾವಿರ ವರ್ಷಗಳ ಈ ಒಂದು ನಾಟಕದಲ್ಲಿ ಸಾವಿರಾರು ವರ್ಷಗಳಿಂದ ನೀವಾತ್ಮರು ನಿಮ್ಮ ಪರಮಧಾಮವನ್ನ ಬಿಟ್ಟು ಸ್ವಧರ್ಮ ಶಾಂತಿ ಪವಿತ್ರತೆಯಿಂದ ಅಗಲಿ ಈ ದೇಹದ ಧರ್ಮದೊಳಗಡೆ ಬಂದಾಗಿದೆ, ದೇಹದ ಆಧಾರವನ್ನು ತೆಗೆದುಕೊಂಡಾಗಿದೆ, ದೇಹದ ಸಂಘದಲ್ಲೇ ಪಾತ್ರವನ್ನು ಅಭಿನಯಿಸಿ ಆಗಿದೆ. ಇಷ್ಟು ಸಾವಿರ ವರ್ಷಗಳ ಕಾಲ ದೇಹದ ಜೊತೆಯಲ್ಲಿ ಇದ್ದದ್ದರಿಂದಲೇ ದೇಹದ ಗುಣಧರ್ಮಗಳು ಬಂದಿದೆ. ಅದಕ್ಕೆ ಆಡುವ ಮಾತುಗಳಲ್ಲಿ ಒಂದಷ್ಟು ಕಲ್ಮಶ, ನೋಡುವ ದೃಷ್ಟಿಯಲ್ಲಿ ಒಂದಷ್ಟು ಕಲ್ಮಶ, ಮಾಡುವ ವಿಚಾರದಲ್ಲಿ ಒಂದಷ್ಟು ಕಲ್ಮಶ ಆಗಿರುತ್ತೆ. ಯಾಕೆ ಅಂದ್ರೆ ಸಹವಾಸ ದೋಷ. ಯಾರ ಜೊತೆ ನಾವಿರ್ತೇವೆ ಅದರ ಪ್ರಭಾವ ನಮಗೆ ಹಾಗೆ ಆಗತ್ತೆ. ಅದಕ್ಕೆ ಇವತ್ತು ಬಾಬರವರು ನಿಮ್ಮ ಸಂಘವನ್ನೇ ಚೇಂಜ್ ಮಾಡ್ತೀನಿ, ಸಂಘವೆರಡುಂಟು ಒಂದು ಬಿಡು ಒಂದು ಹಿಡಿ ಅಂತ ಶರಣರು ಹೇಳಿದರೆ, ಹಾಗೆ ಒಂದು ಕುಸಂಗ, ಇನ್ನೊಂದು ಸತ್ಸಂಗ.
ಸತ್ಯವಾದ ಸಂಘ ಒಂದಿದೆ ಅಂದ ಮೇಲೆ ಒಂದು ಮಿಥ್ಯವಾದ ಸಂಘ ಇರಲೇಬೇಕು. ಆ ಮಿಥ್ಯ ಸಂಘವೇ ಈ ಶರೀರದ ಸಂಘ. ಇದು ಬಹಳ ದಿನ ಇಲ್ಲ, ಸ್ವಲ್ಪ ದಿನ ಇದು, ಸ್ವಲ್ಪ ದಿನ ಇದು, ತಾತ್ಕಾಲಿಕ ಇದು. ಇಂಥವು ಸಾವಿರಾರು ನೋಡ್ಬಿಟ್ಟಿದೀಯ ನೀನು. ಆದರೆ ಇದರ ಸಂಘದಿಂದಲೇ ನೀನು ಆಡುವ ಮಾತಿನಲ್ಲಿ, ನೋಡುವ ನೋಟದಲ್ಲಿ, ಮಾಡುವ ವಿಚಾರದಲ್ಲಿ ಕಲ್ಮಶ ತುಂಬಿ ಹೋಗಿದೆ. ಈಗ ಸ್ವಲ್ಪ ಸಂಘವನ್ನು ಬದಲಿ ಮಾಡಿಕೋ. ಸಂಘವನ್ನು ಬದಲಿಸದ ಹೊರತು ಸಾತ್ವಿಕತೆ ಬರಲಿಕ್ಕೆ ಸಾಧ್ಯ ಇಲ್ಲ, ಬದಲಾವಣೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಮಾತ್ಮ ಏನ್ ಮಾಡ್ತಿದ್ದಾರೆ ಈಗ ತಂದೆಯ ಜೊತೆಯ ಮೂಲಕ. ಇಲ್ಲಿ ತನಕ ಯಾರ ಜೊತೆ ಬದುಕಿದ್ರಿ? ದೇಹದ ಜೊತೆ ಬದುಕಿದೀವಿ. ನಾನು ನಾನು ನಾನು, ನಂದು ನಂದು ನಂದು, ನನಗೆ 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 ಅಂತಾನೆ ನಾನು ನಂದು ನನಗೆ, ಇದೇ ಒಂದು ದೇಹದ ಸ್ಮೃತಿ, ದೇಹದ ಜೊತೆಯಲ್ಲೇ ಬದುಕಿಬಿಟ್ವಿ ನಾವು. ಅಬ್ಬಬ್ಬ ಅಂದ್ರೆ ದೇಹದ ಸಂಬಂಧಗಳ ಜೊತೆ ಬದುಕಿದ್ವಿ. ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ದೇಹದ ಸಂಪಾದನೆಯ ಜೊತೆ ಬದುಕಿದ್ವಿ. ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ದೇಹದ ಪದವಿಗಳ ಜೊತೆ ಬದುಕಿದ್ವಿ, ಅಧಿಕಾರದ ಜೊತೆ ಬದುಕಿದ್ವಿ, ಈ ಲೌಕಿಕ ಪ್ರಪಂಚದ ಜೊತೆ ಬದುಕಿಬಿಟ್ವಿ. ಹಾಗಾಗಿ ಲೌಕಿಕ ಭಾವನೆಗಳು, ಲೌಕಿಕ ಯಾವತ್ತೂ ಕೂಡ ಸತೋರಜೋ ತಮೋದಲ್ಲಿ ಬರುತ್ತೆ. ತನ್ನ ಸ್ಟೇಜಸ್ ಅನ್ನ ಬದಲಾವಣೆ ಮಾಡಿಕೊಳ್ಳುತ್ತೆ, ತನ್ನ ಹಂತಗಳು ಬದಲಾದಂತೆ ಸತೋದಿಂದ ರಜೋ, ರಜೋದಿಂದ ತಮೋ ಗುಣದಲ್ಲಿ ಬಂದು ಬಿಡುತ್ತೆ. ನೀವು ಅದರ ಜೊತೆಗೆ ಸುಮ್ಮನೆ ಇದ್ದರೆ ಸಾಕು, ಅದು ನಿಮ್ಮನ್ನ ಸತೋದಿಂದ ರಜೋ, ರಜೋದಿಂದ ತಮೋದಲ್ಲಿ ತಂದು ಹಾಕುತ್ತೆ. ಹೇಗೆ ಈ ತುದಿಯಲ್ಲಿ ನಾವು ನಿಂತುಕೊಂಡಾಗ ನಾವೆಲ್ಲಾದ್ರೂ ಏರ್ಪೋರ್ಟಲ್ಲಿ ಮೇಲೆ ಹತ್ತಬೇಕು ಅಂತಂದ್ರೆ ಎಕ್ಸಲೇಟರ್ ಎಸ್ಕಲೇಟರ್ ಮಾಡಿರ್ತಾರೆ. ಕೆಳಗಡೆ ನಿಂತ್ಕೊಂಡ್ರೆ ಅದು ತಾನೇ ತಿರುಗ್ತಾ ಇರುತ್ತೆ, ಸ್ಟೆಪ್ಸ್ ಮೂವ್ ಆನ್ ಆಗ್ತಾ ಇರುತ್ತೆ. ನಾವು ಸುಮ್ಮನೆ ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಈ ಕಡೆ ದಂಡೆಯಿಂದ ಆ ಕಡೆಗೆ, ಕೆಳಗಿನಿಂದ ಮೇಲೆ, ಮೇಲೆಯಿಂದ ಕೆಳಗಡೆ ತಂದು ಬಿಸಾಕುತ್ತೆ. ಯಾಕೆ? ನಾವು ನಡಿಬೇಕಾಗಿಲ್ಲ, ಸುಮ್ಮ ಅದ್ರ ಸವಾಸ ಮಾಡಿದ್ದಕ್ಕೆ, ಅದರ ಜೊತೆ ನಿಂತಿದ್ದಕ್ಕೆ, ಅದರ ಮೇಲೆ ನಿಂತಿದ್ದಕ್ಕೆ ತಂದು ನಮ್ಮನ್ನ ಮೇಲೆ ಇರೋರ್ನ ಕೆಳಗಡೆ ಹಾಕುತ್ತೆ. ಹೇಗೋ ಹಾಗೆ ನಾವು ಶರೀರದ ಜೊತೆ ಇದ್ವಿ, ಸತ್ಯುಗದಲ್ಲಿ ಮೇಲೆ ಏನೋ ನಿಂತ್ಕೊಂಡ್ವಿ, ಆದ್ರೆ ಅದು ಕಲಿಯುಗದ ಕಡೆ ಕೆಳಗಡೆ ಬರ್ತಾ ಇದೆ, ತಮೋ ಪ್ರಧಾನದ ಕಡೆ ಕೆಳಗಡೆ ಬರ್ತಾ ಇದೆ ಅಂತ ಗೊತ್ತಿರಲಿಲ್ಲ ನಮಗೆ. ಸುಮ್ಮನೆ ಬಂದು ನಿಂತ್ಕೊಂಡ್ವಿ ಪಾತ್ರ ಮಾಡೋಕ್ಕೆ, ಅದು ಸೀದಾ ತಗೊಂಡು ಬಂದು ಎಲ್ಲ ಹಾಕಿದೆ ಕಲಿಯುಗದ ಘೋರ ಅಂಧಕಾರದ ತಮೋ ಪ್ರಧಾನ ವಿಕಾರ ವಿಲಾಸದಲ್ಲಿ ತಂದು ನಮ್ಮನ್ನ ಇಲ್ಲ, ಸುಮ್ಮನೆ ಬಂದು ಪಾತ್ರದೊಳಗಡೆ ನಿಂತ್ಕೊಂಡ್ವಿ, ಆ ಶರೀರ ತಗೊಂಡು ಬಂದು ಸೀದಾ ನಮಗೆ ಇಲ್ಲಿ ಬಿಟ್ಟಿದೆ. ಅದರ ಪ್ರಭಾವದಂತೆ ನಮ್ಮ ಮಾತುಗಳು, ಅದರ ಪ್ರಭಾವದಂತೆ ನಮ್ಮ ದೃಷ್ಟಿ, ಅದರ ಪ್ರಭಾವದಂತೆ ನಮ್ಮ ಆಲೋಚನೆಗಳು ಆಗಿಬಿಟ್ಟಿದೆ. ಹಾಗಾಗಿ ಈಗ ಬಾಬಾರವರು ಹೇಳ್ತಿದ್ದಾರೆ, ನೀವು ಮಾಡಿರುವ ಸಂಘ ಸಹವಾಸ ಸರಿ ಇಲ್ಲ, ಹಾಗಾಗಿ ನೀವು ಈ ಥರ ಆಗಿದ್ರಿ. ಮೂಲದಲ್ಲಿ ನೀವು ಈ ಥರ ಇಲ್ಲ. ನಿಮ್ಮ ಸ್ವಧರ್ಮ ಪವಿತ್ರತೆ, ನಿಮ್ಮ ಸ್ವಧರ್ಮ ಶಾಂತಿ ಇತ್ತು. ಆದರೆ ಈಗ ಯಾಕೆ ಹಿಂಗ ಅಶಾಂತಿ ಅಪವಿತ್ರತೆಯಲ್ಲಿ ಬಂದಿದ್ದೀರಿ ಅಂದ್ರೆ ಮಕ್ಕಳೇ, ನೀವು ಮೂಲದಲ್ಲಿ ಚೈತನ್ಯಾತ್ಮಕ ಆತ್ಮರೇ ಆಗಿದ್ದೀರಿ. ಆದರೆ ಶರೀರದ ಸಂಘದಲ್ಲಿ ಬಂದು, ಶರೀರದ ಜೊತೆ ಇದ್ದು ಇದ್ದು ಶರೀರದ ಪ್ರಭಾವದಲ್ಲಿ ಬಂದು ಶರೀರದ ಗುಣಧರ್ಮಗಳನ್ನು ನಿಮ್ಮದನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಇದು ಯಾವುದು ನಾನಲ್ಲ, ನಂದಲ್ಲ, ನನಗಲ್ಲ, ಆದರೆ ಎಲ್ಲವನ್ನು ನಾನು, ನಂದು, ನನಗೆ ಎನ್ನುವಂಥ ರೀತಿಯಲ್ಲಿ ಅನುಭವ ಮಾಡಿಕೊಂಡು ಮೂಲ ನೀನು ಯಾರು ಅನ್ನುವ ಸ್ವರೂಪವನ್ನೇ, ಅದು ನಿರಾಕಾರ ಆಗಿರೋದ್ರಿಂದ, ಅತಿ ಸೂಕ್ಷ್ಮ ಆಗಿರೋದ್ರಿಂದ ಅದರ ಕಡೆಗೆ ಗಮನ ಹೋಗದೆ ಆಕಾರದಲ್ಲಿ ಸ್ಥೂಲವಾಗಿ ಇರುವಂತಹ ಈ ಪ್ರಪಂಚ, ಪ್ರಕೃತಿ, ಸಂಬಂಧ, ಅಂತಸ್ತು, ಈ ಶರೀರವನ್ನೇ ನಾನು ನನ್ನದು ಎಂದುಕೊಂಡು ಆ ಒಂದು ಧರ್ಮದಲ್ಲಿ ಬಂದು ಇವತ್ತು ನಿಮ್ಮ ಅಧೋಗತಿಗೆ ನೀವೇ ಕಾರಣರಾಗಿದ್ದೀರಿ ಮಕ್ಕಳೇ. ಅದಕ್ಕೆ ಈಗೇನು ತೊಂದರೆ ಇಲ್ಲ, ಆದರೆ ಈಗಲೂ ಕೂಡ ಸಮಯ ಇದೆ ನೀವು ಮತ್ತೆ ಸತೋಪ್ರಧಾನ ಆಗಲಿಕ್ಕೆ, ಮತ್ತೆ ನಿಮ್ಮ ದೃಷ್ಟಿ ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಳ್ಳಿಕ್ಕೆ, ಮತ್ತೆ ನಿಮ್ಮ ಸ್ವಧರ್ಮವಾದ ಪವಿತ್ರತೆಯನ್ನು ಅನುಭವ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ಮುಖೇನ ನೀವು ಸರ್ವಶಕ್ತಿವಂತರಾಗಬಹುದು. ಹೇಗೆ ಹೇಗೆ ಅಂದರೆ ಬಾಬಾರವರು ಹೇಳ್ತಾರೆ ನೋಡಿ, ಈಗ ಎಲ್ಲ ಆತ್ಮರು ಕೂಡ ನೀವೇ ಆದಿಯಲ್ಲಿ ಬಂದಿರುವವರ ಸ್ಥಿತಿನೇ ಈ ರೀತಿ ಇದ್ದಾಗ ಇನ್ನು ಬೇರೆಯವರ ಕಥೆ ಅಂತೂ ಕೇಳಲೇಬೇಡಿ. ಇಲ್ಲಿ ಯಾರ ಸಹವಾಸ ಮಾಡಿದರೂ ಕೂಡ ನೀವು ಪವಿತ್ರ ಆಗೋದಿಲ್ಲ. ಆದರೆ ಯಾರು ಸದಾಕಾಲ ಪವಿತ್ರವಾಗಿದರೋ, ಪರಮ ಪಾವನ ಆಗಿದರೋ, ಪತೀತ ಪಾವನ ಆಗಿದರೋ, ಆ ವಿಶ್ವೇಶ್ವರ ಸರ್ವೇಶ್ವರ ಪರಂಪಿತ ಪರಮಾತ್ಮ ಪರಮಶಿವ ನಾನಾಗಿದ್ದೇನೆ, ಸಚ್ಚಿದಾನಂದ ಸ್ವರೂಪನಾಗಿದ್ದೇನೆ. ನನ್ನ ಜೊತೆ ಇರುವ ಮೂಲಕ ನನ್ನ ಗುಣಗಳನ್ನು ನೋಡಿ ನೋಡಿ ನೀವು ನಿಮ್ಮಲ್ಲಿರುವ ಮೂಲ ಸ್ವಧರ್ಮವನ್ನು ಜಾಗೃತಿ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಹೇಳ್ತಾರೆ ಮೇಸ್ಟ್ರುಗಳು, ನೀವೇನಾಗಬೇಕು ಅನ್ಕೊಳ್ತೀರಿ, ನೀವು ನಾಳೆ ಡಾಕ್ಟರ್ ಆಗ್ತೀರೋ, ಇಂಜಿನಿಯರ್ ಆಗ್ತೀರೋ, ವಿಜ್ಞಾನಿ ಆಗ್ತೀರೋ, ರಾಜಕಾರಣಿ ಆಗ್ತೀರೋ, ಏನಾಗಬೇಕು ಅಂತ ಇದ್ದೀರಿ? ಆ ಥರದ ಒಂದು ಚಿತ್ರ, ಇಂಜಿನಿಯರ್ ಆದರೆ ಇಂಜಿನಿಯರ್ ಚಿತ್ರ ಹಾಕ್ಕೊಳ್ಳಿ, ಡಾಕ್ಟರ್ ಆದರೆ ಡಾಕ್ಟರ್ ಚಿತ್ರವನ್ನು ದೊಡ್ಡದ ಮಾಡಿಕೊಂಡು ನಿಮ್ಮ ಓದುವ ಕೊಠಡಿಯಲ್ಲಿ ಹಾಕಿಕೊಳ್ಳಿ. ಪ್ರತಿ ಕ್ಷಣ ಅದನ್ನು ನೋಡಿದಾಗ ನಿಮ್ಮ ಲಕ್ಷ್ಯ ನೆನಪಾಗುತ್ತೆ. ಆ ಲಕ್ಷ್ಯ ನೆನಪಾದಾಗ ನಿಮ್ಮ ಪರಿಶ್ರಮ ಪಡಬೇಕು ಅನ್ನುವಂಥ ಒಂದು ಆಸಕ್ತಿ ಹುಟ್ಟುಕೊಳ್ಳುತ್ತೆ. ಅದೇ ಥರ ಬಾಬಾರವರು, ನೀವು ಪ್ರತಿಕ್ಷಣ ನನ್ನ ಜೊತೆ ಇದ್ದದ್ದೇ ಆದರೆ ನನ್ನ ಗುಣಗಳು, ನನ್ನ ಧರ್ಮವನ್ನು ನೋಡಿ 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 ಮೂಲ ನೀನು ಕೂಡ ನಿರಾಕಾರ ಅನ್ನುವುದು ಸ್ಮೃತಿ ಜಾಗೃತಿ ಆದಾಗ ನಿನ್ನ ಸ್ವಧರ್ಮ ಪವಿತ್ರತೆಯು ಕೂಡ ಅದರ ಜೊತೆ ಜಾಗೃತಿ ಆಗುತ್ತೆ. ಹಾಗಾಗಿ ಸದಾ ನನ್ನ ಜೊತೆ ಇರುವ ಮೂಲಕ ನೀವು ಸದಾಕಾಲ ಸಾತ್ವಿಕತೆಯನ್ನು ಅನುಭವ ಮಾಡಲಿಕ್ಕೆ ಸಾಧ್ಯ ಇದೆ, ನಿಮ್ಮ ಗುಣಗಳನ್ನು ನೀವು ಅನುಭವ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಇವತ್ತು ಬಾಬಾರವರು ಹೇಳ್ತಾರೆ. ಹೇಗೆ ಬಾಬಾರವ್ರ ಜೊತೆ ಇದ್ದರೆ ನಮಗೆ ಈ ಗುಣಗಳೆಲ್ಲ ಅನುಭವ ಆಗುತ್ತೆ? ಹೇಗೆ ಅಂದರೆ, ಸೂರ್ಯನ ಸಹವಾಸದಲ್ಲಿ ಇರ್ತೀವಿ ನಾವು ಹಗಲು ಹೊತ್ತು, ಸೂರ್ಯನ ಬೆಳಕು, ಸೂರ್ಯನ ಶಾಖ ಸಹಜವಾಗಿ ನಾವು ಪಡ್ಕೊಳ್ತೀವಿ, ಪ್ರಾಪ್ತಿ ಮಾಡ್ಕೊಳ್ತೀವಿ. ರಾತ್ರಿ ಚಂದ್ರನ ಸಹವಾಸದಲ್ಲಿ ಇರ್ತೇವೆ, ಚಂದ್ರನ ಬೆಳದಿಂಗಳು, ಚಂದ್ರನ ಶೀತಲತೆಯನ್ನ ಅನುಭವ ಮಾಡ್ತೇವೆ. ಬಿಸಿ ನೀರಿನ ಪ್ರಭಾವದಲ್ಲಿದ್ದರೆ ಬಿಸಿ ಆಗ್ತೇವೆ, ತಣ್ಣೀರಿನ ಜೊತೆ ಇದ್ದರೆ ತಂಪಾಗ್ತೇವೆ. ಹೇಗೋ ಹಾಗೆ ಪರಮಸಾಗರ, ಶಾಂತಿ ಸಾಗರ, ಜ್ಞಾನಸಾಗರ, ಪವಿತ್ರ ಸಾಗರ, ಸುಖ ಸಾಗರ, ಕ್ಷಮಾ ಸಾಗರ, ದಯಾಸಾಗರನಾಗಿರುವ ಪರಂ ಪವಿತ್ರ ಪರಂಪಿತ ಪರಮಾತ್ಮ ಪರಮಧಾಮ ನಿವಾಸಿಯ ಜೊತೆ ನಾವಿದ್ದಾಗ ನಾವು ಕೂಡ ಪರಮ ಪವಿತ್ರತೆಯನ್ನು ಅನುಭವ ಮಾಡಲಿಕ್ಕೆ, ಪರಮ ಪಾವನರಾಗಲಿಕ್ಕೆ ಖಂಡಿತವಾಗಿ ಸಾಧ್ಯ ಇದೆ. ಆದರೆ ನಾವು ಮಾಡಬೇಕಾಗಿರೋದು ಅವರ ಜೊತೆ ನಾವು ಇರಬೇಕಾಗ್ತದೆ. ಸೂರ್ಯ ಇದ್ದಾನೆ, ಜಗತ್ತನ್ನ ಬೆಳಗಲಿಕ್ಕೆ ಬಂದೇ ಬರ್ತಾನೆ ಬೆಳಗ್ಗೆ ಆರು ಗಂಟೆಗೆ. ಒಂದಷ್ಟು ಮೋಡಗಳು ಅಡ್ಡಿಯಾಗಿದೆ ಅಂದ ಮಾತ್ರಕ್ಕೆ ಸೂರ್ಯ ಇಲ್ಲ ಅಂತಲ್ಲ. ಸೂರ್ಯ ಬಂದಿದ್ರೂ ಕೂಡ ಎಲ್ಲರಿಗೂ ಬೆಳಕು ಕೊಟ್ಟು ಬಿಡ್ತಾನೆ ಅಂತಾನೂ ಅಲ್ಲ. ಬೆಳಕು ಖಂಡಿತವಾಗಿ ಎಲ್ಲರಿಗೆ ಕೊಡ್ಲಿಕ್ಕೆ ಬರ್ತಾನೆ. ಆದರೆ ಅದರ ಶಾಖ ಮತ್ತು ಅದರ ಬೆಳಕಿನ ಪ್ರಭಾವ ಆಗಬೇಕು ಅಂದ್ರೆ ನಾನು ನನ್ನದೇ ಆದಂಥ ಕತ್ತಲು ಕೋಣೆಯ ಬಾಗಿಲುಗಳನ್ನು ತೆಗೆದು ಹೊರಗಡೆ ಬಂದು ಆ ಬೆಳಕಿಗೆ ಮೈಯನ್ನು ಒಡ್ಡಬೇಕಾಗತ್ತ. ಸೂರ್ಯ ಜಗತ್ತನ್ನೇ ಬೆಳಗಬಹುದು. ನಾನು ಒಂದು ಸಣ್ಣ ಕೊಠಡಿ ಒಳಗಡೆ ಬಾಗಿಲ ಹಾಕೊಂಡು ಕಿಟಕಿ ಹಾಕೊಂಡು ಕೂತ್ಕೊಂಡ್ರೆ, ಕತ್ತಲ ರೂಮಿನೊಳಗಡೆ ಇದ್ರೆ ಸೂರ್ಯ ಬಂದೇ ಇಲ್ಲ, ಸೂರ್ಯ ಇಲ್ಲವೇ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಸೂರ್ಯ ಜಗತ್ತನ್ನೇ ಬೆಳಗುತ್ತಾ ಇದ್ರು ಕೂಡ ನಿನ್ನನ್ನ ಬೆಳಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ನೀನು ಅಟ್ಲೀಸ್ಟ್ ಜಗತ್ತನ್ನ ಬೆಳಗುವ ಸೂರ್ಯ ಇಡೀ ಸಾವಿರಾರು ಕಿಲೋಮೀಟರ್ ದೂರದವರೆಗೂ ಕೂಡ ತನ್ನ ಒಂದು ಶಕ್ತಿಯನ್ನ, ಬೆಳಕನ್ನ ಹಂಚ್ತಾ ಇದ್ರು ಕೂಡ ನಿನ್ನ ಕೋಣೆ ಒಳಗಡೆ ಬರುವ ಪ್ರಯತ್ನ ಮಾಡೋದಿಲ್ಲ. ಯಾಕೆ ಅಂದ್ರೆ ನಿನ್ನ ಕೋಣೆಯೊಳಗೂ ಕೂಡ ಬರಲಿಕ್ಕೆ ಅವಕಾಶ ಇದೆ, ಬಂದೇ ಬರ್ತಾನೆ. ಅಷ್ಟು ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದಿರತಕ್ಕಂಥ ಸೂರ್ಯನ ಕಿರಣಗಳು ನಿನ್ನ ಕೊಠಡಿಗೂ ಬರುತ್ತೆ. ಆದರೆ ನೀನು ಯಾವಾಗ ಕಿಟಕಿಯನ್ನ ತೆರೆದಿರ್ತೀಯ, ಬಾಗಿಲನ್ನ ತೆರೆದಿರ್ತೀಯ, ಆಗ ಮಾತ್ರ. ಒಂದು ನಿನ್ನ ರೂಮಿನ ಕಿಟಕಿ ಬಾಗಿಲನ್ನಾದರೂ ತೆರಿಬೇಕು, ಬೆಳಕು ಬೇಕು ಅಂದ್ರೆ, ಇಲ್ಲ ನೀನಾದರೂ ಹೊರಗಡೆ ಬಂದು ನಿಂತಿರಬೇಕು. ಆಗ ನಿನಗೂ ಮತ್ತು ಸೂರ್ಯನಿಗೂ ನೇರವಾದ ಸಂಬಂಧವಾದಾಗ ಆತನ ಶಾಖ, ಆ ಒಂದು ಬೆಳಕನ್ನು ನೀನು ಅನುಭವ ಮಾಡಲಿಕ್ಕೆ ಸಾಧ್ಯ ಖಂಡಿತವಾಗಿ ಇರುತ್ತೆ. ಹೇಗೋ ಹಾಗೆ ಸ್ವಯಂ ಪರಂಪಿತ ಪರಮಾತ್ಮನೇ ಈಗ ಧರೆಯಲ್ಲಿ ಅವತರಣೆಯಾಗಿದ್ದಾರೆ. ನಾನು ಪರಮ ಪವಿತ್ರ ಆಗ್ಲಿಕ್ಕೆ ಯಾವ ಅಡ್ಡಿ ಆತಂಕಗಳಿಲ್ಲ. ಪರಮ ಪವಿತ್ರ ಪರಮಧಾಮ ನಿವಾಸಿ ಪರಮ ಸಾಗರನೇ ಬಂದಿದ್ದಾನೆ.
ಪವಿತ್ರ ಸಾಗರ ಪರಮಾತ್ಮ ಎದರಲ್ಲಿದ್ದಾರೆ. ಆದರೆ ನಾವು ಒಂದು ಹೆಜ್ಜೆ ಮುಂದೆ ಹೋಗಬೇಕು. ನಮ್ಮ ಮನೆಯನ್ನು ಬಿಟ್ಟು ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಹೋಗಿ ಈ ಒಂದು ಏಳು ದಿನದ ಕೋರ್ಸನ್ನು ತೆಗೆದುಕೊಂಡು ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಂಡು ಪರಮಾತ್ಮನ ಜೊತೆಗೆ ಸದಾಕಾಲ ಸಂಬಂಧವನ್ನು ಜೋಡಿಸುವ ರಾಜಯೋಗವನ್ನು ಕಲಿತಾಗ ಮಾತ್ರ ಪರಮ ಪವಿತ್ರ ಪರಮಾತ್ಮನ ಪವಿತ್ರತೆಯನ್ನು ನಾನು ಕೂಡ ಅನುಭವ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಏನು ಮಾಡಬೇಕಾಗಿಲ್ಲ, ಜಸ್ಟ್ ಮನೆ ಚೇಂಜ್ ಮಾಡಬೇಕು. ಮನೆನೂ ಚೇಂಜ್ ಮಾಡಬೇಡಿ, ಶರೀರದಲ್ಲೇ ಇರಿ, ಆದರೆ ಸ್ಮೃತಿ ಮಾತ್ರ ಚೇಂಜ್ ಮಾಡಿ, ಮನಸ್ಸನ್ನು ಜೋಡಿಸಿ, ಬುದ್ಧಿಯನ್ನು ಜೋಡಿಸಿ ಸಾಕು ಅಂತಾರೆ ಬಾಬಾ. ನಿಮ್ಮ ಮನಬುದ್ಧಿಗಳನ್ನು, ಶರೀರ ಇದೆ ಇದ್ರೂ ಕೂಡ, ಆದರೆ ಪರಮಧಾಮದಲ್ಲಿರುವ ಪರಮಾತ್ಮನ ಜೊತೆಗೆ ನಿಮ್ಮ ಮನಬುದ್ಧಿಯ ಮುಖಾಂತರ ನಿಮ್ಮ ಸ್ಮೃತಿಯನ್ನು ನೀವು ಪರಮಧಾಮದಲ್ಲಿ ಇಟ್ಟು ಯಾವಾಗ ಸದಾಕಾಲ ಪರಮ ಪವಿತ್ರ ಪರಮಾತ್ಮನನ್ನು ನೋಡ್ತಾ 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 ಪ್ರತಿ ಕ್ಷಣವನ್ನು ಕಳಿತೀರಿ, ಪ್ರತಿ ಗಳಿಗೆಯನ್ನು ಕಳಿತೀರಿ, ಪ್ರತಿ ಕರ್ಮವನ್ನು ಮಾಡ್ತೀರಿ, ಪ್ರತಿ ಮಾತನ್ನು ಆಡ್ತೀರಿ. ಎಲ್ಲಿಯ ತನಕ ತಂದೆಯ ಸ್ಮೃತಿ ಇಟ್ಟುಕೊಂಡು ನಾನೊಂದು ಆತ್ಮ ಅನ್ನುವ ಸ್ಮೃತಿಯಲ್ಲಿ ವ್ಯವಹಾರ ಮಾಡ್ತೀರಿಯೋ ಅಲ್ಲಿಯ ತನಕ ಆತ್ಮದ ಪವಿತ್ರತೆ, ಆತ್ಮದ ಶಾಂತಿಯ ಸ್ವಧರ್ಮವು ನಿಮಗೆ ಅನುಭವ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಆಗ ನೀವು ಸರ್ವಶಕ್ತಿವಂತರಾಗೋದು ಬಹಳ ಸುಲಭ ಇರುತ್ತೆ. ಅದಕ್ಕೆ ನಾವು ಕೂಡ ಪರ್ಟಿಕ್ಯುಲರ್ ಆಗಿ ತಪಸ್ಸಿಗೆ ಕೂತ್ಕೊಂಡಾಗೆ ಗಂಟೆಗಟ್ಟಲೆ ಕೂತ್ಕೊಂಡ್ರೆ ಮಾತ್ರ ಬಾಬರವ್ರ ಜೊತೆಗಿರೋದು ಅಂತಲ್ಲ. ಮತ್ತೆ ಬಾಬರವರು ಕೂಡ ಭಕ್ತಿ ಮಾರ್ಗದ ಥರ ನೆನಪು ಮಾಡಿದ್ರೆ ನಿಮ್ಮ ಸ್ವಧರ್ಮ ಜಾಗೃತಿ ಆಗೋದಿಲ್ಲ. ಅಪನೇಕೋ ಆತ್ಮ ಸಮಜ್ ಮುಜ ಬಾಪ್ಕೋ ಯಾದ್ ಕರೋ ಅಂತ ಬಾಬರವರು ಹೇಳಿದ್ದಾರೆ. ಅಂದರೆ ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದಾದ್ಮೇಲೆ ನೀವು ಪರಮಾತ್ಮನ ನೆನಪು ಮಾಡಬೇಕು. ಅಂದರೆ ಇಲ್ಲಿ ದೇಹ ಭಾವದಿಂದ ನೆನಪು ಮಾಡೋದ್ರಿಂದ ದೇಹದ ಸ್ಮೃತಿಯಲ್ಲಿ ಇದ್ದು ಪರಮಾತ್ಮನ ಜೊತೆಯಲ್ಲಿ ಇರ್ತೀನಿ ಅಂದ್ರೆ ಆಗೋದಿಲ್ಲ, ಆಗೋದಿಲ್ಲ. ನೀನು ನಿರಾಕಾರದಲ್ಲಿ ಬಂದು ನಿರಾಕಾರನನ್ನ ಸ್ಮೃತಿ ಮಾಡಿದ್ರೆ ಮಾತ್ರನೇ ಸಂಬಂಧ ಬೆಸೆಯುತ್ತೆ. ಅದಕ್ಕೆ ನೀವು ಎಷ್ಟೇ ದೇಹ ಬಾನದಲ್ಲಿದ್ದು ನಿಮ್ಮ ಕಷ್ಟಗಳಿಗಾಗಿ ಎಷ್ಟೋ ಹಠಯೋಗಗಳನ್ನು ಮಾಡಿದರೂ ಕೂಡ ಪರಮಾತ್ಮನ ಜೊತೆ ಯಥಾರ್ಥವಾದ ಸಂಬಂಧವನ್ನು ಬೆಸಲಿಕ್ಕೆ ಸಾಧ್ಯ ಇಲ್ಲ. ಭಕ್ತ ಮತ್ತು ಭಗವಂತನಿಗೂ ಭಾವನಾತ್ಮಕ ಸಂಬಂಧ ಆಗ್ಬೋದಷ್ಟೇ, ಆದರೆ ಯಥಾರ್ಥ ಸಂಬಂಧವನ್ನು ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಭಕ್ತಿ ಮಾರ್ಗದಂತೆ ನೀವೊಂದು ದೇಹ ಅಂತ ತಿಳಿದುಕೊಂಡು ಪರಮಾತ್ಮನನ್ನು ನೆನಪು ಮಾಡಿದರೆ ಅದು ಭಕ್ತಿ. ನೀವೊಂದು ಚೈತನ್ಯಾತ್ಮಕ ಆತ್ಮ ಪರಮಾತ್ಮನ ಸಂತಾನವೇ ಅಂತ ತಿಳಿದು ಪರಮಾತ್ಮನನ್ನು ನೆನಪು ಮಾಡೋದು ರಾಜಯೋಗ, ಜ್ಞಾನ ಮಾರ್ಗ ಅಂತ ಕರಿತೀವಿ. ಆಗ ಮಾತ್ರ ನೀನು ನಿರಾಕಾರ, ಪರಮಾತ್ಮ ನಿರಾಕಾರ ಆದಾಗ ಸಂಬಂಧ ಒಂದು ಸೆಕೆಂಡಿನಲ್ಲಿ ಬೆಸೆಯುತ್ತೆ.
ಆಗ ಆ ಆತ್ಮದ ಸ್ವಧರ್ಮವಾದ ಪವಿತ್ರತೆಯು ಕೂಡ ನಿಮ್ಮ ಅನುಭವಕ್ಕೆ ಬರುತ್ತೆ ಮತ್ತು ಅನೇಕ ಆತ್ಮರಿಗೂ ಕೂಡ ನೀವು ಅನುಭವ ಮಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ನಾವು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಪ್ರತಿದಿನ ಪ್ರತಿಕ್ಷಣ ಪ್ರತಿಯೊಬ್ಬರೂ ಕೂಡ ನಾವು ಆತ್ಮ ಅನ್ನುವ ಭಾವದಲ್ಲೇ ಇರೋಣ, ಪರಮಾತ್ಮನ ಸ್ಮೃತಿಯಲ್ಲೇ ಬದುಕೋಣ. ಪ್ರತಿ ಕ್ಷಣ ಪ್ರತಿದಿನ ನಾವು ಊಟ ಮಾಡುವಾಗ, ತಿರುಗಾಡುವಾಗ, ಕರ್ಮ ಮಾಡುವಾಗ, ಮಾತಾಡುವಾಗ, ನೋಡುವಾಗ, ವಿಚಾರಿಸುವಾಗ, ಮಲಗುವಾಗಲೂ ಕೂಡ ನನ್ನ ಆತ್ಮ ಅನ್ನುವ ಸ್ವರೂಪದ ಅಭ್ಯಾಸ ಭಾರಿ ಭಾರಿ ಮಾಡಬೇಕಾಗತ್ತೆ. ಬ್ರಹ್ಮ ಮಾಡಿದರೆ, ಮಮ್ಮ ಮಾಡಿದರೆ, ಎಲ್ಲರೂ ಈ ಆತ್ಮದ ಅಭ್ಯಾಸದಿಂದಲೇ ತಮ್ಮನ್ನು ತಾವು ಪ್ರತ್ಯಕ್ಷಪಡಿಸಿಕೊಂಡಿದ್ದಾರೆ. ಬರೀ ಪರಮಾತ್ಮ ಆಗೋದಿಲ್ಲ ಇಲ್ಲಿ. ಬರೀ ಪರಮಾತ್ಮನ ನೆನಪಿನಿಂದ ಆಗೋದಿದ್ರೆ ಭಕ್ತಿ ಮಾರ್ಗದಲ್ಲಿ ಆಗ್ತಾ ಇತ್ತು. ಆದರೆ ನಮಗೆ ಯಥಾರ್ಥವಾಗಿಯೂ ಗೊತ್ತಾಗಿದೆ. ಆದರೆ ಕಂಡೀಷನ್ ಏನು ಅಂದರೆ, ನಮ್ಮನ್ನು ನಾವು ಆತ್ಮ ಅಂತ ತಿಳಿದೇ ಪರಮಾತ್ಮನನ್ನು ನೆನಪು ಮಾಡಬೇಕು. ನಾನು ನಿರಾಕಾರ ಸ್ಟೇಜ್ಗೆ ಬಂದೆ ನಿರಾಕಾರನ ಸಂಬಂಧವನ್ನು ಜೋಡಿಸಬೇಕಾಗುತ್ತೆ. ಈ ಒಂದು ಯಥಾರ್ಥ ವಿಧಿಯ ಮೂಲಕ ಆ ಸಿದ್ಧಿಯನ್ನು ಪ್ರಾಪ್ತಿ ಪಡೆದುಕೊಂಡಾಗ ಮಾಸ್ಟರ್ ಸರ್ವಶಕ್ತಿವಂತರಾಗ್ತೀವಿ. ಹಾಗಾಗಿ ಈ ಮುಖೇನ ನಾವು ಪ್ರತಿಯೊಬ್ಬರು ಪ್ರತಿದಿನ ಅಭ್ಯಾಸ ಮಾಡುತ್ತಾ ನಾವು ಯಥಾರ್ಥವಾದಂಥ ಸಂಬಂಧವನ್ನು ಜೋಡಿಸಿ ಪ್ರತಿ ಕ್ಷಣವನ್ನು ಪರಮಾತ್ಮನ ಜೊತೆಗೆ ಜೀವಿಸುವಂತಹ ಜೀವನ ನಮ್ಮದಾಗಿದೆ ಅಂದ ಮೇಲೆ ಆಹೋ ಸೌಭಾಗ್ಯಶಾಲಿಗಳು ನಾವು. ಇದರಿಂದ ವಂಚಿತ ಆಗಿದೆ, ಯಾವುದಕ್ಕೂ ಅವಕಾಶ ಕೊಡದೆ ನಾವು ಈ ಒಂದು ಕಾರ್ಯದಲ್ಲಿ ತತ್ಪರರಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಅಚ್ಚ, ಓಂ ಶಾಂತಿ.